ಎಲ್ರಿಗೂ ನಮಸ್ಕಾರ. PM Kisan ಯೋಜನೆ ಹಣ ಏನಿದೆ, ಓಕೆನಾ? ಸೊ ಈ ಒಂದು ಅಗ್ರಿಕಲ್ಚರ್ ಅಥವಾ ರೈತರ ಅಪ್ಡೇಟ್ ಕೊಡ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ ನೀವು ನನ್ನ ವಿಡಿಯೋ ನೋಡ್ತಾ ಇದ್ರೆ, ನೀವು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಒಂದು ಹೆಚ್ಚಿನ ಅಪ್ಡೇಟ್ ಕೂಡ ನಿಮಗೆ ಸಿಗುತ್ತೆ. ಸೊ ಯಾರೆಲ್ಲ ಒಂದು PM Kisan ಯೋಜನೆ 20ನೇ ಕಂತಿನ ಹಣಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಗುಡ್ ನ್ಯೂಸ್ ಅಂತ ಕೂಡ ಹೇಳ್ಬೋದು. ಹಾಗೆ ತುಂಬಾ ಜನಕ್ಕೆ ನನಗೆ ಕಮೆಂಟ್ ಮಾಡ್ತಾ ಇದ್ರಿ, ಸರ್ 19ನೇ ಇನ್ಸ್ಟಾಲ್ಮೆಂಟ್ ಬಂದಿದೆಯಲ್ಲ, ಆ ವಿಡಿಯೋಗೆ ನೀವು ಕಮೆಂಟ್ ಮಾಡ್ತಾ ಇದ್ದೀರಾ, 20ನೇ ಇನ್ಸ್ಟಾಲ್ಮೆಂಟ್ ಯಾವಾಗ ಬರುತ್ತೆ ಅಂತ. ಎಸ್, ನಮಗೆ 19ನೇ ಇನ್ಸ್ಟಾಲ್ಮೆಂಟ್ ಹಣ ಬಂದು ಲಾಸ್ಟ್ ಫೆಬ್ರವರಿನಲ್ಲಿ ರಿಲೀಸ್ ಆಗಿತ್ತು, ಕರೆಕ್ಟ್ ಅಲ್ವಾ? ಹಾಗೇನೆ 20ನೇ ಕಂತಿನ ಹಣ ಜೂನ್ ಅಲ್ಲಿ ರಿಲೀಸ್ ಆಗುತ್ತೆ ಅಂತ ಹೇಳಿದ್ದಾರೆ, ಓಕೆನಾ? ಸೊ ಕೆಲವೊಂದು ಸೋರ್ಸಸ್ ಮುಖಾಂತರ ನಮಗೆ ಗೊತ್ತಾಗ್ತಿದೆ ಜೂನ್ ಅಲ್ಲಿ ಬರಬೇಕು. ಸೊ ಎಕ್ಸಾಕ್ಟ್ ಜೂನ್ ಅಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ಹಾಗೆ ಒಂದು ಇವತ್ತಿನ ಅಪ್ಡೇಟ್ ಏನಂದ್ರೆ latest, according to several online reports, ಓಕೆನಾ? ಸೊ 20th instalment ಏನಿದೆ, ಆ ಒಂದು PM Kisan Samman Nidhi scheme can be transfer to the farmers account on June 20th, 2025. ಅಂದ್ರೆ ಇದೇ ತಿಂಗಳ ಜೂನ್ 20ನೇ ತಾರೀಕು ನಿಮಗೆ ಈ ಹಣ ಟ್ರಾನ್ಸ್ಫರ್ ಆಗುತ್ತೆ ಅಂತ ಹೇಳಿದ್ದಾರೆ. However, there is a no official confirmation from the government on this site. ಅಂದ್ರೆ ಯಾವುದೇ ರೀತಿ ಒಂದು ಗವರ್ಮೆಂಟ್ ಇಂದ ಅಫಿಷಿಯಲ್ ನೋಟಿಫಿಕೇಶನ್ ಬಂದಿಲ್ಲ. ಆದ್ರೆ ಸೆವೆರಲ್ ರಿಪೋರ್ಟ್ಸ್, ಓಕೆನಾ, according to several online reports ಮುಖಾಂತರ ಗೊತ್ತಾಗೋದೇನಂದ್ರೆ ಜೂನಲ್ಲಿ ಬರೋದಂತೂ ಖಂಡಿತ. ಬಟ್ ಅವ್ರು ಹೇಳ್ತಾ ಇರೋದು ಆ 20th instalment June 20ಕ್ಕೆ ಬರ್ಬೋದು ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಯಾವುದೇ ರೀತಿ ಕನ್ಫರ್ಮೇಶನ್ ಇಲ್ಲ ಗೌರ್ಮೆಂಟ್ ಇಂದ. ಬಟ್ ಕನ್ಫರ್ಮೇಶನ್ ಬಂದ ತಕ್ಷಣ ನಾನು ನಿಮಗೆ ಆ ಒಂದು ನನ್ನ ಯೂಟ್ಯೂಬ್ ಚಾನಲ್ ಅಪ್ಡೇಟ್ ಮಾಡ್ತೀನಿ, ಓಕೆನಾ? ಸೊ ಲಾಸ್ಟ್ ಇನ್ಸ್ಟಾಲ್ಮೆಂಟ್ಗೆ ತುಂಬಾ ಜನ ಕಮೆಂಟ್ ಮಾಡ್ತಿದ್ರಿ. ಸೊ ಅಲ್ಲಿಗೆ ಈ ಲಿಂಕ್ನ ಆ್ಯಡ್ ಮಾಡ್ತೀನಿ, ಪ್ಲೀಸ್ ಚೆಕ್ ಮಾಡಿ, ಓಕೆನಾ? ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ನಿಮಗೆ 20ನೇ ಕಂತಿನ ಹಣ ಏನಿದೆ ಅದು ಜೂನ್ ಮಂತಲ್ಲೇ ಬರುತ್ತೆ. ಸೊ ಸೆವೆನಲ್ಲಿ ನಾನು ಹೇಳ್ದಂಗೆ ಒಂದು ರಿಪೋರ್ಟ್ಸ್ ಒಂದು ಪ್ರಕಾಂತರ ನೋಡೋದಾದ್ರೆ 20ನೇ ತಾರೀಕು ಬರುತ್ತೆ ಅಂತ ಹೇಳಲಾಗ್ತಿದೆ. ಬಟ್ ಜೂನ್ ಅಲ್ಲಿ ಕನ್ಫರ್ಮ್ ಅಂತ ಹೇಳಿದ್ದಾರೆ, ಓಕೆನಾ? ಸೊ ಏನಾದ್ರೂ ಲೇಟೆಸ್ಟ್ ಅಪ್ಡೇಟ್ ಬಂದ್ರೆ ನಾನು ಖಂಡಿತ ತಿಳಿಸ್ತೀನಿ, ಓಕೆನಾ? ಸೊ ಇನ್ನು ಕೆಲವರು ಏನು ಕೆಲವೊಂದು ಬೋರ್ವೆಲ್ ರಿಲೇಟೆಡ್ ಕೂಡ ಚೆಕ್ ಮಾಡ್ತಾ ಇದ್ದಾರೆ. ಕೆಲವೊಂದು ಫೇಕ್ ನ್ಯೂಸ್ ಓಡಾಡ್ತಾ ಇದೆ ಆನ್ಲೈನ್ ಅಲ್ಲಿ, ಓಕೆನಾ? ಸೊ ಏನು ಅದು ಗಂಗಾ ಕಲ್ಯಾಣ ಯೋಜನೆ ರಿಲೀಸ್ ಮಾಡಿದ್ದಾರೆ. ಬಟ್ ನೀವು ಚೆಕ್ ಮಾಡಿ, ಯಾವುದೇ ರೀತಿ ಯೋಜನೆಗೆ ರಿಲೀಸ್ ಮಾಡಿಲ್ಲ. ಎಷ್ಟೊಂದು ಸ್ಯಾಂಕ್ಷನ್ ಆಗಿರೋದಕ್ಕೆ ಕೂಡ ಹಣ ಬಂದಿಲ್ಲ ಅಂತ ಕೂಡ ನನಗೆ ತುಂಬಾ ಜನ ಕಮೆಂಟ್ ಮುಖಾಂತರ ತಿಳಿಸ್ತಾ ಇದ್ದಾರೆ. ಎಷ್ಟೋದು ಅಂದ್ರೆ ಎಷ್ಟೋ ಒಂದು ಅಪ್ರೂವಲ್ ಆದ್ಮೇಲೂ ಕೂಡ ಅವ್ರಿಗೆ ಒಂದು ಫೆಸಿಲಿಟಿ ಸಿಕ್ಕಿಲ್ಲ ಅನ್ನೋ ಕಂಪ್ಲೇಂಟ್ಸ್ ಕೂಡ ಇದೆ. ಸೊ ಅದೇನಾದ್ರೂ ಅದ್ರ ಬಗ್ಗೆ ನಾನು ಏನಾದ್ರೂ ಅಪ್ಡೇಟ್ಸ್ ಇದ್ರೆ ಖಂಡಿತ ವಿಡಿಯೋ ಮಾಡ್ತೀನಿ. ಸೊ ಯಾರೆಲ್ಲ ಒಂದು ಗಂಗಾ ಕಲ್ಯಾಣ ಯೋಜನೆ ಬಗ್ಗೆ ಅದಕ್ಕೆ ರಿಲೇಟೆಡ್ ನೀವು ಕಮೆಂಟ್ ಮುಖಾಂತರ ಮಾಡ್ತಾ ಇದ್ದೀರಾ, ಕಮೆಂಟಲ್ಲಿ ಕೇಳ್ತಾ ಇದ್ದೀರಾ, ಯಾವುದೇ ರೀತಿ ಆ ಥರ ಯೋಜನೆಗಳು ಬಂದಿಲ್ಲ, ಓಕೆನಾ? ಬಂದ್ರೆ ಖಂಡಿತ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಬಟ್ ಇದು ಬಂದು ಮೈನ್ ಆಗಿ ನಿಮಗೆ PM Kisan Samman Yojana related ನಿಮಗೆ ಜೂನ್ ಮಂತ್ ಅಲ್ಲಿ 20ನೇ ಕಂತಿನ ಹಣ ರಿಲೀಸ್ ಆಗುತ್ತೆ, ಓಕೆನಾ? ಸೊ ಇದು ಒಂದು ರೈತರಿಗೆ ಗುಡ್ ನ್ಯೂಸ್ ಅಂತ ಕೂಡ ಹೇಳ್ಬೋದು. ತುಂಬಾ ಹೆಲ್ಪ್ ಆಗುತ್ತೆ, ಓಕೆನಾ? ಲೈಕ್ ಒಂದು ಕಂತಿಗೆ 2000 ರೂಪಾಯಿ ಬರುತ್ತೆ. ಸೊ ಖಂಡಿತ ಹೆಲ್ಪ್ ಆಗುತ್ತೆ. ಮತ್ತೆ ನೀವೇನಾದ್ರೂ ಇನ್ನೂ eKYC ಮಾಡಿಸಿಲ್ಲ ಅಂದ್ರೆ ಫಸ್ಟ್ ನೀವು ಜಸ್ಟ್ ಏನಿಲ್ಲ, pmkisan.gov.in ಅಂತ ಟೈಪ್ ಮಾಡಿದ್ರೆ ಸಾಕು, ನಿಮಗೆ ಫಸ್ಟ್ ಆಪ್ಷನ್ ಬರುತ್ತೆ. ಅಲ್ಲಿ ಹೋಗಿ ನೀವು ನೋ your status ಅಂತ ಚೆಕ್ ಮಾಡ್ಬೋದು, ಏನಿದೆ ಸ್ಟೇಟಸ್ ಅಂತ. ಈ KYC option ಇದೆ, ಮತ್ತೆ ನ್ಯೂ ಫಾರ್ಮರ್ ರಿಜಿಸ್ಟ್ರೇಷನ್ ಕೂಡ ಇದೆ. ಸೊ ಯಾರೆಲ್ಲ ಒಂದಿಬ್ಬರು raitharu ರಿಜಿಸ್ಟರ್ ಆಗಿಲ್ಲ PM Kisan ಯೋಜನೆಗೆ, ನೀವೇನಾದ್ರೂ ಇದಕ್ಕೆ ಎಲಿಜಿಬಲ್ ಇದ್ರೆ ಖಂಡಿತ ನೀವು ರಿಜಿಸ್ಟರ್ ಆಗಿ. ಸೊ ಏನು ಒಂದು ಸರ್ಕಾರದಿಂದ ಈ ಹಣ ಬರ್ತಿದೆ ಅದನ್ನ ಉಪಯೋಗ ಪಡ್ಕೊಳ್ಳಿ, ಓಕೆನಾ? ಸೊ ಇದು ಈ KYC mandatory ಆಗಿದೆ, ನೀವು ಮಾಡ್ಕೊಳ್ಳೇಬೇಕು. ಮತ್ತೆ ನಿಮ್ಮ ಸ್ಟೇಟಸ್ ಏನಿದೆ ಅಂತ ಕೂಡ ಇಲ್ಲೇ ಚೆಕ್ ಮಾಡ್ಕೋಬಹುದು, ಓಕೆನಾ? ಸೊ ನೀವು ಪ್ರತಿಯೊಂದು ಆಪ್ಷನ್ ಕೂಡ ಇಲ್ಲಿದೆ. ನಿಮ್ಮ ಆಧಾರ್ ಮುಖಾಂತರ ನೀವು KYC ಮಾಡ್ಕೋಬಹುದು. ನೋಡಿ, ಆಧಾರ್ ನಂಬರ್ ಅಂದ್ರೆ ನಿಮಗೆ ಬಂದ್ಬಿಡುತ್ತೆ KYC. Next know your status ಅಂದ್ರೆ ನಿಮ್ಮ ಒಂದು ರಿಜಿಸ್ಟ್ರೇಷನ್ ನಂಬರ್ನ ಎಂಟರ್ ಮಾಡಿ ನೀವು ಚೆಕ್ ಮಾಡ್ಕೋಬಹುದು. OTP ಬರುತ್ತೆ, ಅದ್ರ ಮುಖಾಂತರ ಚೆಕ್ ಮಾಡ್ಬೋದು. ನ್ಯೂ ಫಾರ್ಮರ್ ರಿಜಿಸ್ಟ್ರೇಷನ್ ಅಂದ್ರೆ ಎಸ್, ನಿಮ್ಮ ಆಧಾರ್ ಮುಖಾಂತರ ಮೊಬೈಲ್ ನಂಬರ್ ಇರಬೇಕು, ಮತ್ತೆ ಸ್ಟೇಟ್ನ ಸೆಲೆಕ್ಟ್ ಮಾಡಿ ನೀವು ಕಂಟಿನ್ಯೂ ಮಾಡಿದ್ರೆ ಕೆಲವೊಂದು ಡೀಟೇಲ್ಸ್ನ ಕೇಳುತ್ತೆ. ಸೊ ನೀವು ರಿಜಿಸ್ಟರ್ ಆಗ್ಬೋದು, ಓಕೆನಾ? ಇದು ಒಂದು PM Kisan official website ಆಗಿದೆ. ಸೊ ಈ ವೆಬ್ಸೈಟ್ನ ನನ್ನ ಯೂಟ್ಯೂಬ್ ಒಂದು ಏನು ಅಲ್ಲಿ ಕಮೆಂಟ್ ಒಂದು ಬಾಕ್ಸಲ್ಲಿ ಒಂದು ಚೆಕ್ ಪಿಂಗ್ ಮಾಡಿರ್ತೀನಿ. ಸೊ ನೀವೇನಾದರೂ ಬೇಕಾದರೆ ಅದನ್ನ ಓಪನ್ ಮಾಡಿ ಚೆಕ್ ಮಾಡ್ಬೋದು, ಓಕೆನಾ? ಡಿಸ್ಕ್ರಿಪ್ಷನ್ ಕೂಡ ಆಡ್ ಮಾಡಿರ್ತೀನಿ. ಸೊ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ರೀತಿ ಒಂದು ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.